Sale, sale, sale! Deepavali dhamaka sale, super gift ಮತ್ತು ಆಫರ್ಗಳಿಗೆ ಇಂದೇ ಭೇಟಿ ಕೊಡಿ.
ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್ಗೆ ಹರಿದು ಬರುತ್ತಿರುವ ಜನಸಾಗರ. ಇಂದೇ ಭೇಟಿ ನೀಡಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್, ತಾಲೂಕು ಗೋಕಾಕ, ಬೆಳಗಾವಿ ಜಿಲ್ಲೆ.
ಅರೆಸ್ಟ್ ಮಾಡಿದರೆ ಶಾಂತಿ, ಅರೆಸ್ಟ್ ಮಾಡಿದರೆ ಶಾಂತಿ, ಅರೆಸ್ಟ್ ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಈ ಒಂದು ಹೋರಾಟದ ಉದ್ದೇಶ ಏನಂದ್ರೆ, ದಿನಾಂಕ 6/10/2025ರಂದು ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ಹಾಗೂ ನ್ಯಾಯಾಲಯದ ಪೀಠದ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರ್ ಎಂಬ ವಕೀಲನ ಮೇಲೆ ಕಠಿಣ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಕುರಿತು ಹಾಗೂ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಇಲಾಖೆಗಳಿಗೆ ನಿರ್ದೇಶನ ನೀಡುವ ಕುರಿತು. ಬೇಕೇ ಬೇಕು.
ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವರೆಗೆ ಹೋರಾಟ, ನ್ಯಾಯ ಬೇಕು. ಬೋಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ತಹಸೀಲ್ದಾರರು ಗೋಕಾಕ್ ಇವರ ಮೂಲಕ ಭಾರತದ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ್, ನವದೆಹಲಿ ಇವರಿಗೆ ವಿಷಯ: ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ಹಾಗೂ ನ್ಯಾಯಾಲಯದ ಪೀಠದ ಕಡೆ ಶೂ ಎಸೆದ ರಾಕೇಶ್ ಕಿಶೋರ್ ಎಂಬ ವಕೀಲನ ಮೇಲೆ ಕಠಿಣ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಕುರಿತು ಹಾಗೂ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಇಲಾಖೆಗಳಿಗೆ ನಿರ್ದೇಶನ ನೀಡುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ದಿನಾಂಕ 6/10/2025ರಂದು ಒಂದು ಪ್ರಕರಣದ ಕುರಿತು ಬಿ.ಆರ್. ಗವಾಯಿ ಅವರು ವಿಚಾರಣೆ ನಡೆಸುತ್ತಿದ್ದರು. ವಾದ ಪ್ರತಿವಾದ ನಡೆಯುತ್ತಿದ್ದ ವೇಳೆ ನ್ಯಾಯಾಲಯದ ಹಾಲ್ ಕೊಠಡಿನಲ್ಲೇ ಇದ್ದ ವಕೀಲನಾದ ರಾಕೇಶ್ ಕಿಶೋರ್ ಈತನು ತಮ್ಮ ಶೂ ತೆಗೆದುಕೊಂಡು ನೇರವಾಗಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದತ್ತ ಎಸೆದರು. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಅವರ ಮೇಲೆ ಹಾಗೂ ನ್ಯಾಯಾಲಯದ ಪೀಠಕ್ಕೆ ಶೂ ಎಸೆಯಲು ಪ್ರಯತ್ನಿಸಿದ ರಾಕೇಶ್ ಕಿಶೋರ್ ಎಂಬ ವಕೀಲನನ್ನು ತಕ್ಷಣ ಬಂಧನ ಮಾಡಬೇಕು. ಈ ವಿಷಯ ಅತ್ಯಂತ ಆಘಾತಕಾರ ವಿಷಯ. ಇದು ನಮ್ಮ ದೇಶ ತಲೆ ತಗ್ಗಿಸುವಂಥ ಕೃತ್ಯ, ಅತ್ಯಂತ ಅಮಾನವೀಯ ಘಟನೆ ಇದಾಗಿದ್ದು, ನ್ಯಾಯಾಲಯ ಹಾಗೂ ನ್ಯಾಯಮೂರ್ತಿಗಳಿಗೆ ಗೌರವ ಸಲ್ಲಿಸುವುದು ದೇಶದ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ. ಸಂವಿಧಾನದಡಿ ಕಾರ್ಯನಿರ್ವಹಿಸುವ ನ್ಯಾಯಾಲಯಕ್ಕೆ ಎಲ್ಲರೂ ತಲೆಬಾಗಲೇಬೇಕು. ನ್ಯಾಯಮೂರ್ತಿಗಳೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕು. ಅವರಿಗೆ ಹಾಗೂ ನ್ಯಾಯಪೀಠಕ್ಕೆ ಅಗೌರವ ತೋರಿಸುವುದು ಸರಿಯಲ್ಲ. ಇಂತಹ ಸಮಾಜಘಾತುಕ ಕೆಲಸ ಮಾಡಿದವರನ್ನು ಆದಷ್ಟು ಬೇಗ ಬಂಧಿಸಿ ಸರಿಯಾದ ಶಿಕ್ಷೆ ವಿಧಿಸಬೇಕು. ವಕೀಲನ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗಲೇಬೇಕು. ಹಾಗೂ ಈ ಪ್ರಕರಣವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಬಹಿರಂಗವಾಗಲಿ ಯಾರು ಸಮರ್ಥನೆ ಮಾಡಿಕೊಂಡವರ ವಿರುದ್ಧವೂ ಸಹ ಪ್ರಕರಣ ದಾಖಲು ಮಾಡಿ ಅವರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿ. ಇಂತಹ ಪ್ರಕರಣಗಳು ಮರಳಿ ಆಗದಂತೆ ನಿಗಾ ವಹಿಸಬೇಕೆಂದು ವಿನಂತಿ. ಹಾಗೂ ಈ ವಿಷಯಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ನಿರ್ದೇಶನ ನೀಡಬೇಕೆಂದು ವಿನಂತಿ. ಧನ್ಯವಾದಗಳೊಂದಿಗೆ. ಆಯ್ತು, ಸ್ಟಾರ್ಟ್. ಇವತ್ತು ನಾವು ಗೋಕಾಕ್ ತಾಲೂಕಿನಿಂದ ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇವರೆಲ್ಲರ ಮೂಲಕ ನಾವು ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಏನಂದ್ರೆ, 6/10/2025ರಂದು ನ್ಯಾಯಮೂರ್ತಿಗಳಾದ ಶ್ರೀ BR Gavai ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲನು ಶೂ ಎಸೆದನ. ಇದು ದೇಶ ತಲೆ ತಗ್ಗಿಸುವಂಥ ಕೆಲಸ ಮಾಡಿದಾರ. ಇವರ ವಕೀಲ ವೃತ್ತಿಗೂ ಸಹಿತ ಅವಮಾನ ಮಾಡಿದಾನ. ಯಾಕಂದ್ರೆ ಇವತ್ತು ದೇಶದಲ್ಲಿ ಸಾವಿರಾರು ವಕೀಲರುಗಳಿದ್ದಾರೆ, ಆದ್ರೆ ಬಡ ಜನಗಳಿಗೆ ನ್ಯಾಯ ಕೊಡಿಸುವಂಥ ವಕೀಲರದಾರ. ಆದರೆ ಈತ ಹೆಂಗದಾನಂದ್ರೆ ಇವನ ಮನಸ್ಥಿತಿ ಸರಿಯಿಲ್ಲ. ವಾದ ಪ್ರತಿವಾದ ಆಗುವಾಗ ಅದೇನೇ ಇದ್ದರೂ ಸಹಿತ ಕಾನೂನಿನಲ್ಲಿ ಯಾರೇ ಏನೇ ಮಾಡಿದರೂ ಸಹಿತ ಅವನು ಕಾನೂನ್ದಾಗ ರೈಟಿಂಗ್ದಾಗ ಅದನ್ನು ಸರಿಪಡಿಸ್ಕೋಬಹುದಿತ್ತು. ಆದ್ರೆ ಉದ್ದೇಶಪೂರ್ವಕವಾಗಿ ಶೂ ಒಗದಾನ. ಶೂ ಒಗೆದ ಅಲ್ಲದನ ನನಗೆ ದೇವ್ರ ಒಗಿ ಅಂದಾನ ಅಂತೇಳಿ ಈ ರೀತಿ ಅಪಚಾರ ಮಾಡ್ತಾ ಇದ್ದಾನ. ನಾವು ಹಿಂದೂಗಳದು, ದೇವರ ಯಾವತ್ತೂ ಕೆಟ್ಟ ಕೆಲಸ ಮಾಡಂಗಿಲ್ಲ, ಮಾಡತ್ತ ಹೇಳಂಗಿಲ್ಲ. ನೀ ಸುಳ್ಳ ದೇವ್ರ ಹೆಸರು ಕೆಡ್ಸಾತಿ, ದೇವ್ರನ್ನ ತೊಗೊಂಬಂದ್ರೆ ಹಿಂದೂ ಸಂಘಟನೆಗಳು ನನ್ನ ಜೊತೆಗೆ ಅದಾರ ಅಂತ ಹೇಳಿ ಅನ್ಕೋತಿ. ನಾವು ಹಿಂದೂಗಳದು, ಭಾರತ ದೇಶದಾಗ ನಾವು ಹುಟ್ಟಿದ್ವು ಅಂದ್ರೆ ನಾವು ಹಿಂದೂನದು. ನೀ ಏನಾರ ನಮಗೆ ಈ ರೀತಿ ಮಾಡೋದು ಕಿಶೋರ್, ಇದು ಕೊನೆ ಆಗ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಾಗ ನೀ ಎಲ್ಲಿ ಸಿಗ್ತಿಲ್ಲ ಅಲ್ಲಿ ನಾವು ಶೂ ಒಗೆಯುವಂಥ ಕೆಲಸ ಮಾಡ್ಬೇಕಾಗ್ತೈತಿ.
ಧಿಕ್ಕಾರ, ಧಿಕ್ಕಾರ!
ರಾಕೇಶ್ ಅವರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ರಾಕೇಶ್ ಅವ್ರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಹೆಂಗೈತೆ ಅಂದ್ರೆ ಸರ್ವ ಜಾತಿಗಳ ದೇಶ ಇದು. ಇದು ಯಾರಪ್ಪನ ದೇಶ ಅಲ್ಲ, ಎಲ್ಲ ಜಾತಿಯ ಜನ ಜೀವಿಸಾತಿದ್ದಾರೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಿದ್ದಾರೆ ನಮಗೆಲ್ಲರೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಇರದೇ ಹೋಗಿರ್ತಿದ್ರೆ ನೀನು ವಕೀಲು ಆಗ್ತಿರ್ಕಿಲ್ಲ, ನಾನು ಬಂದು ಇಲ್ಲಿ ಮಾತಾಡ್ತಿರೂ ಇರಲಿಲ್ಲ. ಇವತ್ತು ಮುಸ್ಲಿಮರಿಗೆ ಕುರಾನ ಗ್ರಂಥ ಆಗಿರ್ಬೋದು, ಕ್ರೈಸ್ತರಿಗೆ ಬೈಬಲ್ ಗ್ರಂಥ ಆಗಿರ್ಬೋದು, ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರ್ಬೋದು, ಆದರೆ ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದರೆ ಅದು ಸಂವಿಧಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಂವಿಧಾನಾತ್ಮಕವಾಗಿ ಯಾರು ಹುದ್ದೆದಲ್ಲಿ ಇರ್ತಾರಲ್ಲ ಅವ್ರನ್ನ ಗೌರವಿಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಭಾರತ ದೇಶದ ಜನರುಗಳು ನಾವು ಪ್ರತಿಯೊಬ್ಬ ಪ್ರಜೆಯ ಕೆಲಸ ದೇಶ ಉಳಿಬೇಕು. ದೇಶ ಉಳಿದ್ರೆ ನಾವು ಉಳ್ದಂಗೆ, ದೇಶ ಉಳಿದ್ರೆ ಧರ್ಮ ಉಳ್ದಂಗೆ, ಧರ್ಮ ಉಳಿದ್ರೆ ಜಾತಿ ಉಳ್ದಂಗೆ. ಅದಕ್ಕೆ ನೀ ಜಾತಿ ಜಾತಿ ನಡುವೆ ಜಗಳ ಹಚ್ಚುವಂಥ ಕೆಲಸ ನೀ ಮಾಡಬೇಡ. ಇದನ್ನು ನಾವು ವಿರೋಧ ಮಾಡ್ತೀವಿ. ನೀ ಏನು ಇದನ್ನು ನೀ ಶೋಕಿ 75 ವರ್ಷ ಅಂದ್ರೆ ನಿನಗೆ ಒಂದು ಸುಮಾರು ಒಂದು 30 ವರ್ಷ ನೀ ಪ್ರಾಕ್ಟೀಸ್ ಮಾಡಿದಿ. ಅವಾಗ ಮಾಡಿಲ್ಲ, ಈಗ 75 ವರ್ಷ ಹೋಗೈತಿ, ಸಾಕಾಗೈತಿ, ಸಾಯಕ್ಕೆ ಬಂದಿನಿ, ಹೆಂಗಾರ ಮಾಡಿ ಹೆಸರು ಮಾಡ್ಕೋಬೇಕಂತೇಳಿ ಇದನ್ನು ಮಾಡಿದಿ. ಇಂಥದ್ದೆಲ್ಲ ಮಾಡೋಕೆ ನಾವು ಅವಕಾಶ ಕೊಡುವುದಿಲ್ಲ. ನಿನ್ನ ಇನ್ನು ಮುಂದೆ ಹಿಂಗೆ ಏನಾರ ನೀ ಮುಂದುವರೆದೆ ಅಂದ್ರೆ ಮತ್ತೆ ಅದನ್ನು ಸಮರ್ಥನೆ ಮಾಡ್ಕೋತಿ. ಎಷ್ಟು ನಿಂದು ತಾಕತ್ತ? ಹಾಂ, ಏನ ನ್ಯಾಯಪೀಠ ಅಂದ್ರೆ ಒಂದು ದೇವ್ರಿದ್ದಂಗೆ ಅದು. ನಾವು ಇವತ್ತು ಯಾರೇ ಇರ್ಬೋದು, ಇವತ್ತು ರಾಜಕಾರಣಿಗಳು ಇರ್ಬೋದು, ಒಬ್ಬ ಬಡವ ಇರ್ಬೋದು, ಎಲ್ಲರೂ ಹೋಗಿ ನ್ಯಾಯಾಧೀಶರ ಮುಂದೆ ಕೈ ಮುಗಿಬೇಕು. ಯಾಕೆ ಹೇಳು? ಅದು ಒಂದು ದೇವಸ್ಥಾನ ಇದ್ದಂಗೆ, ಅಲ್ಲಿ ಕೂತಾರ ದೇವ್ರು ಇದ್ದಂಗೆ. ದೇವ್ರು ಏನು ತೀರ್ಪು ಕೊಡ್ದಿಲ್ಲ, ಅದನ್ನು ನಾವು ಎಲ್ಲರೂ ಸ್ವೀಕಾರ ಮಾಡುವಂಥ ಕೆಲಸ ನಾವು ಮಾಡೋಣ ಅಂತ ಹೇಳುತ್ತಾ, ಏನು ಈ ರೀತಿ ಇನ್ನೊಮ್ಮೆ ಮರುಕಳಿಸಬಾರ್ದಂತೇಳಿ ನಾ ಎಲ್ಲ ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.